ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಒಬ್ಬ ಮನುಷ್ಯ ಎಂಥವನು ಅಂತ ಗೊತ್ತಾಗೋಕೆ ಅವನ ಹುಟ್ಟಿದ ಫ್ಯಾಮಿಲಿ ಎಂಥದ್ದು, ತಂದೆ ತಾಯಿ ಎಂಥವರು, ಅಥವಾ ಬೆಳೆದ ವಾತಾವರಣ ಹೇಗಿತ್ತು ಅನ್ನೋದನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಹಿಂದೂಗಳಲ್ಲಿ ಮಕ್ಕಳಿಗೆ ಸಂಸ್ಕಾರ ಅನ್ನೋದನ್ನ ಹುಟ್ಟಿನಿಂದ ಕಲ್ಸ್ಕೊಂಡು ಬಂದಿರ್ತಾರೆ. ನಮ್ಮನೆ ಮಕ್ಕಳು ಒಂದು ಕೆಟ್ಟ ಶಬ್ದ ಮಾತಾಡಿದ್ರೆ ಸಾಕು, ಬೈದು ಬುದ್ಧಿ ಹೇಳ್ತೀವಿ. ನಮ್ಮಲ್ಲಿ ಮಕ್ಕಳಿಗೆ ದೇವರು ಆಚರಣೆಗಳ ಬಗ್ಗೆ ಹೇಳ್ಕೊಡ್ತೀವಿ. ಆದ್ರೆ ಅಬ್ಸರ್ವ್ ಮಾಡಿ, ನಮ್ಮಲ್ಲಿ ಯಾವತ್ತೂ ಅದನ್ನ ಮಕ್ಕಳ ಮೇಲೆ ಹೇರೋದಿಲ್ಲ. ಯಾವತ್ತು ಮಕ್ಕಳಿಗೆ ನಮ್ಮ ಧರ್ಮವೇ ಶ್ರೇಷ್ಠ, ಹಿಂದೂಗಳನ್ನ ಬಿಟ್ಟು ಉಳಿದವರೆಲ್ಲರೂ ಕಾಫೀರರು ಅಂತ ಹೇಳ್ಕೊಡೋದಿಲ್ಲ. ಪಕ್ಕದ ಮನೆ ರಜಾಕ್ ಮಗ ಬಂದ್ರೂ ಕೂಡ ಅಣ್ಣನನ್ನ ನೋಡುವಂತಲೇ ಹೇಳ್ತೀವಿ. ಇದು ನಮ್ಮ ಸಂಸ್ಕೃತಿ. ಕೊಚ್ಚು ಕಡಿ ಬಡಿ ಅನ್ನೋದಲ್ಲ. ಮೊನ್ನೆ ಮೊನ್ನೆ ಸಂಸತ್ ಭವನದ ಮೇಲೆ ದಾಳಿಯಾಯ್ತು. ಮನೋರಂಜನ್ ಅನ್ನೋ ಕರ್ನಾಟಕದ ಯುವಕ ಅದನ್ನ ಮಾಡಿದ್ದ. ಆ ಘಟನೆ ನಡೆದಾಗ ಆತನ ತಂದೆ ಒಂದು ಮಾತು ಹೇಳ್ತಾರೆ, ಆತ ದೇಶ ವಿರೋಧಿ ಕೃತ್ಯ ಮಾಡಿದ್ರೆ ಆತನನ್ನ ನೇಣಿಗೆ ಬೇಕಾದ್ರೂ ಹಾಕಿ ಅಂತ. ಇದು ಹಿಂದೂ ಧರ್ಮದ ಸಂಸ್ಕೃತಿ. ಅದೇ ಒಂದೆರಡು ವರ್ಷದ ಕೆಳಗೆ ರಾತ್ರೋರಾತ್ರಿ ಡಿಜೆ ಹಳ್ಳಿ ಹಾಗೂ ಕೆಜೆ ಹಳ್ಳಿ ಬೆಂಕಿ ಹಾಕಿದ್ರು. ಆ ಪುಂಡರನ್ನ ಅರೆಸ್ಟ್ ಮಾಡಿದಾಗ ಒಬ್ಬ ಮುಸ್ಲಿಂ ಮಹಿಳೆ ಹೇಳ್ತಾಳೆ, ನನ್ನ ಮಗ ರಾತ್ರಿ ಕೊತ್ತಿಂಬರಿ ಸೊಪ್ಪು ತರಕ್ ಹೋಗಿದ್ದಾನೆ. ಮಕ್ಕಳು ಬಾಂಬಿಟ್ಟು ಬಂದ್ರು ಕೂಡ, ಕೊಲೆ ಮಾಡಿದ್ರು ಕೂಡ, ಕಲ್ಲು ಹೊಡೆದ್ರು ಕೂಡ ಇದು ತಪ್ಪು ಅಂತ ಹೇಳ್ಕೊಡೋದಿಲ್ಲ. ಅದಕ್ಕೆ ಒಂದು ಚಿಕ್ಕ ಮಗು ಬಾಯಲ್ಲಿ ಹಿಂದೂಗಳ ಬಾಯಿಗೆ ಅಕ್ಕಿ ಕಾಳು ಹಾಕ್ಬೇಕು ಅನ್ನೋ ಘೋಷಣೆ ಕೇಳಿಸುತ್ತೆ. ಒಂದೇ ಒಂದು ಕಡೆ ಹಿಂದೂ ಮಕ್ಕಳು ಈ ತರಹ ಅನ್ಯ ಧರ್ಮದವರನ್ನ ಮುಗಿಸಿ ಕೊಲ್ಲಿ ಅಂತ ಹೇಳಿದ್ದು ಸಿಗೋದಿಲ್ಲ. ಆದ್ರೆ ಇವ್ರದ್ದು ಬೇಕಾದಷ್ಟು ಸಿಗುತ್ತೆ. ಒಬ್ಬ ಹೈಸ್ಕೂಲ್ ಅಥವಾ ಪಿ ಯು ಸಿ ಓದ್ತಿರೋ ಹುಡುಗ ಹೇಳ್ತಾನೆ, ಮಂದಿರವನ್ನ ನಾನೇ ಒಡಿತೀನಿ ಅಂತ. ಯಾವ ಮಂದಿರ ಅಂದ್ರೆ ಅದು ರಾಮ ಮಂದಿರ ಅಂತಾನೆ. ಸರ್ಕಾರ ಬದಲಾಗ್ಲಿ, ಆಗ ನಾನೇ ರಾಮ ಮಂದಿರ ಒಡೆದು ಹಾಕ್ತೀನಿ ಅಂತ ಹೇಳ್ತಾನೆ.
तोड़ूंगा एक दिन, मैं ही तोड़ूंगा उसे, मैं ही तोड़ूंगा।
किसको तोड़ोगे तुम?
मंदिर को।
किस मंदिर को?
राम मंदिर को हम ही तोड़ेंगे सब।
सही बताओ,
हमारा सरकार चेंज होती है, हमारा राज होगा।
क्या करोगे सरकार चेंज हो जाएगी तो?
मंदिर तोड़वाएंगे सब में पहले, मस्जिद बनवाएंगे दोबारा।
ಇದನ್ನೆಲ್ಲ ಈತನಿಗೆ ಹೇಳ್ಕೊಟ್ಟವ್ರು ಯಾರು ಹಾಗಾದ್ರೆ? ಸ್ಕೂಲು ಕಾಲೇಜಿನಲ್ಲಿ ಹೇಳ್ಕೊಡ್ತಾರಾ? ಇಲ್ಲ, ಇಂಥ ಮತಾಂಧತೆಯನ್ನ ತಲೆಗೆ ತುಂಬೋದು ಮದರಾಸಗಳಲ್ಲಿ ಅಥವಾ ಮನೆಯಲ್ಲಿಯಾ?
ಇವತ್ತು ಇನ್ನೊಂದು ವಿಡಿಯೋ ನೋಡಿದೆ. ಸೈಯದ್ ಜೀಶನ್ ಅನ್ನೋ ಯುವಕ, ಇವನಿಗೂ ಅಬ್ಬಬ್ಬ ಅಂದ್ರೆ ಇಪ್ಪತ್ತೈದು ವರ್ಷ ವಯಸ್ಸಿರ್ಬಹುದು. ಇನ್ಸ್ಟಾಗ್ರಾಮ್ನಲ್ಲಿ ಎರಡು ಲಕ್ಷದ ಹದಿನಾಲ್ಕು ಸಾವಿರ ಫಾಲೋವರ್ಸ್ ಬೇರೆ ಇದ್ದಾರೆ. ಈತ ಒಂದು ರೀಲ್ಸ್ ಮಾಡ್ತಾನೆ, ಮುಸ್ಲಿಮರೇ ಇನ್ನು ಎಷ್ಟು ಅಂತ ಮಲಗಿರ್ತೀರಾ, ಎದ್ದೇಳಿ, ಸ್ಟೇಟಸ್ ಹಾಕೋದನ್ನ ಬಿಟ್ಟು ಅಖಾಡಕ್ಕೆ ಇಳೀರಿ, ಕಾಫೀರರ ತಲೆಗಳನ್ನ ತೆಗೀರಿ ಅಂತ.
बहुत सो गए अब हमें जागना होगा, कि बहुत सो गए अब हमें जागना होगा। रसूल मुस्तफ़ा की क्या शान है इन लोगों को बताना होगा। मुसलमानों मैदान में उतरो, तुम्हारे स्टेटस से कुछ नहीं होने वाला। कि मुसलमानों मैदान में उतरो, तुम्हारे स्टेटस से कुछ नहीं होने वाला। अब हमें ही गुस्ताखे रसूल का सर तन से जुदा करना होगा।
ಈತ ಮುಂಬೈಯವನಂತ ಹೇಳಲಾಗ್ತಾ ಇದೆ. ಮಹಾರಾಷ್ಟ್ರ ಪೊಲೀಸರು ಫಸ್ಟ್ ಎಳ್ಕೊಂಡು ಹೋಗಿ ರಿಪೇರಿ ಮಾಡಬೇಕು, ಇಲ್ಲಾಂದ್ರೆ ಮುಂದೆ ಬಹಳ ಕಷ್ಟ ಇದೆ. ಪ್ರಾಯಕ್ಕೆ ಬರ್ತಾ ಇದ್ದ ಹಾಗೆ ತಲೆ ತುಂಬ ಮತಾಂಧತೆ. ಮತದ ಮೇಲೆ ಪ್ರೀತಿ ಇರೋದು ತಪ್ಪಲ್ಲ, ಆದ್ರೆ ಈ ರೀತಿ ಇನ್ನೊಬ್ಬರನ್ನ ಕೊಲ್ಲಿ ಅನ್ನೋ ಅಮಲು ಇರ್ಲೇಬಾರ್ದು. ಇದೇ ನಮಗೂ ಅವರಿಗೂ ಇರೋ ವ್ಯತ್ಯಾಸ. ಇಷ್ಟಾದ್ರೂ ಕೆಲವರ ಪಾಲಿಗೆ ಅವರೇ ಶಾಂತಿದೂತರು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.